ನಾನು ಸ್ಟೇಷನ್ಗೆ ಹೋದ ನಂತರ ಗೊತ್ತಾದ ನನಗೆ ಅಂತ ಹೇಳಿದ್ರೆ ಇವರು ಮೊದಲೇ ನನ್ನ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಹನ್ನೊಂದು ಹನ್ನೊಂದು ನಲ್ವತ್ತಕ್ಕೆ ಪೊಲೀಸರು ನನ್ನ ಮನೆಗೆ ಬಂದರು ನನ್ನ ಮನೆಯಿಂದ ಕೊರೋನಾ ಸಂದರ್ಭದಲ್ಲಿ ನಾನು ಶಾಸಕರಿಗೆ ಫೋನ್ ಮಾಡಿ ಹೇಳಿದ್ದೆ ಪೊಲೀಸರು ಮನೆಗೆ ಬಂದಿದ್ದಾರೆ ನಾನು ಆ ವಿಚಾರದಲ್ಲಿ ಯಾವುದೇ ರೀತಿ ನನ್ನ ಸಂಬಂಧ ಇಲ್ಲ ನಾನು ಡಿಪಾರ್ಟ್ಮೆಂಟ್ ಪೊಲೀಸರು ಹತ್ರ ಲಾಸ್ಟ್ ಕೊನೆಗೆ ಎಲ್ಲಿವರೆಗೆ ಹೇಳಿ ಹೇಳಿದ್ರೆ ನಿಮಗೆ ನಂಬಿಕೆ ಇಲ್ಲದಿದ್ದು ನಾನು ನನ್ನ ಒಪ್ಪು ಪರೀಕ್ಷೆ ಬೇಕಂತ ಮಾಡಿ ನಾನು ಅದರಲ್ಲಿ ಇಲ್ಲ ಅನ್ನೋದನ್ನು ನಿಮಗೆ ಸಾಬೀತು ಮಾಡಲಿಕ್ಕೆ ಅಷ್ಟೊತ್ತಿಗೆ ಇವರು ಎಫ್ ಐ ಆರ್ ಮಾಡಿದ ಕಾರಣ ಅವರು ಯಾವುದೇ ರೀತಿ ನಮ್ಗೆ ಏನು ಮಾಡಲಿಕ್ಕೆ ಆಗುತ್ತೆ ನಮಗೂ ಗೊತ್ತಿದೆ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬಯಲು ಪ್ರಯೋಜನ ಯಾಕೆ ಅಂತ ಹೇಳಿದರೆ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ಪ್ರೆಷರ್ ಹಾಕಿ ಮೇಲಿಂದ ಮೇಲೆ ನಮ್ಮ ಕಾರ್ಯಕರ್ತರನ್ನು ಜೈಲಿಗೆ ಕಲಿಸಿದ್ದು ಅದು ಮೊದಲಲ್ಲ ನಾನು ಹೋದದು ಬರ್ತಾಕ ಅದಕ್ಕಿಂತ ಮುಂಚಿನ ಪ್ರಕರಣದಲ್ಲಿ ಒಂದು ಎರಡು ಪ್ರಕರಣದಲ್ಲಿ ನಮ್ಮನ್ನು ಜೈಲಿಗೆ ಕಳಿಸಿದ್ದಾರೆ ಯಾವುದೇ ರೀತಿಯಲ್ಲಿ ನಮಗೆ ಸಂಬಂಧ ಇಲ್ಲದ ಒಂದು ಪ್ರಕರಣದಲ್ಲಿ ಇಪ್ಪತ್ತೇಳು ದಿನ ನನ್ನನ್ನು ಜೈಲಿಗೆ ಕಳಿಸಿದ್ದಾರೆ ರಕ್ಷಿಸಿವರಾಮ್ ಕಾಂಗ್ರೆಸ್ ನಾಯಕರಿದ್ದಾರೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅವರು ನೇರವಾಗಿ ಅವರು ನೇರವಾಗಿ ಹೇಳಿದ್ದರು ಅವನು ರೌಡಿ ರೌಡಿಸಿದ್ದರು ಮತ್ತು ಏನು ಹಪ್ತ ವಸೂಲಿ ಮಾಡೋರು ಅವನು ಕಲ್ಲಿನ ಕೋರೆ ಮಾಡ್ತಿದ್ದು ಹೌದು ಈಗ ನಾನು ಹೇಳಿ ಏನು ಹೇಳಿದರೆ ನಾನು ಕಲ್ಲಿನ ಕೋರೆಯಲ್ಲಿ ಯಾವುದೇ ರೀತಿಯ ಪಾಲುದಾರಿಕೆ ಇಲ್ಲ ಯಾವುದೇ ರೀತಿಯ ಹಣದ ವಹಿವಾಟು ನನ್ನಿಲ್ಲ ಅದು ಯಾವುದೇ ರೀತಿಯಲ್ಲಿ ನನಗೆ ಮತ್ತು ಆ ಕಲ್ಲಿನ ಕೋರೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತೇಳಿ ಆ ಮಾರಿಗುಡಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಸೋಮವಾರದಲ್ಲಿ ಕಾಂಗ್ರೆಸ್ಸಿಗೆ ಒಂದು ಸ್ವಲ್ಪ ವಿರೋಧವಾಗಿ ಯಾವುದಕ್ಕೂ ವಿರೋಧವಾಗಿ ನಾವು ಮುಂದಕ್ಕೆ ಹೋಗ್ತಿದ್ದೇವೆ ಮತ್ತು ನಮ್ಮ ಶಾಸಕರ ಜೊತೆ ನಾವು ಸ್ವಲ್ಪ ಏನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಪಕ್ಷದ ಬೆಳವಣಿಗೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ತಾ ಇದ್ದೇವೆ ಅನ್ನೋ ಕಾರಣಕ್ಕೋಸ್ಕರನೇ ನಮ್ಮನ್ನು ತುಳಿಬೇಕು ಅನ್ನೋದಕ್ಕೋಸ್ಕರ ಬೇರೆ ಯಾರನ್ನು ನಾನು ಹೇಳುತ್ತ ನೇರವಾಗಿ ಲಕ್ಷ್ಮೀ ಅವರೇ ಕಾಂಗ್ರೆಸ್ ನಾಯಕರಲ್ಲಿ ನೇರವಾಗಿ ಶಿವರಾಮ್ ಅವರೇ ನನ್ನ ಮೇಲೆ ಅವತ್ತು ಈ ಪ್ರಕರಣದಲ್ಲಿ ಅವರು ಇಲ್ಲದಿದ್ದರೆ ನನ್ನ ವಿರುದ್ಧ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಹತ್ತ ವಸೂಲಿ ಮಾಡೋ ನಾನೊಬ್ಬ ರೌಡಿ ಸೀಟರ್ ಅಂತ ಹೇಳ್ತಾರಂತಿದ್ದೆ ನನ್ನ ಮೇಲೆ ರೌಡಿ ಸೀಟರ್ ಓಪನ್ ಮಾಡಿದ್ದೆ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ನಲ್ಲಿ ಒಂದು ಸಣ್ಣ ಪ್ರಕರಣ ನಮ್ಮ ನಮ್ಮ ಮೇಲೆ ಆದುದನ್ನು ಎರಡು ದಿನದ ನಂತರ ನಾವು ಜಾಮೀನು ಮಾಡಿಕೊಂಡು ಮಾರ್ ಎರಡು ದಿನದ ನಂತರ ನಮ್ಮ ಮೇಲೆ ತ್ರೀ ನಾಟ್ ಸೆವೆನ್ ಕೇಸ್ ಹಾಕಿಸಿ ಆ ನಂತರ ನಮ್ಮ ಮೇಲೆ ರೌಡಿ ಸೀಟರ್ ಓಪನ್ ಮಾಡಿದ್ವಿ ಇವರು ಇಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತ ನಮ್ಮನ್ನು ರೌಡಿ ಅಪ್ತ ಹಪ್ತವಾಸಲ್ಲಿ ಮಾಡೋ ಹೇಳಿದಂಥ ಇದೆ ರಕ್ಷಿತ್ ಶಿವರಾಮ್ ಅವರು ಸ್ವಲ್ಪ ನಾವು ಮಾಡಿದಂಥ ಒಳ್ಳೆ ಕೆಲಸದಲ್ಲಿ ಏನಿದೆ ಅದನ್ನು ಸ್ವಲ್ಪ ಯಾರಾದ್ರೂ ತಿಳ್ಕೊಳ್ಳಿ ಇಲ್ಲಿ ಅವ್ರು ಬಂದು ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು ನಿನಗೆ ನಾವು ಹುಟ್ಟಿ ಬೆಳೆದು ಇಲ್ಲೇ ಇರುವಂತಹ ಬೆಳ್ತಂಗಡಿಯಲ್ಲಿ ನಾವೇನು ಏನೋ ಅನ್ನುವಂಥದ್ದು ನನಗೆ ನನ್ನ ತಂದೆ ತಾಯಿಗೆ ನನ್ನ ನಂಬಿಕೊಂಡ ಕುಟುಂಬಕ್ಕೆ ಚೆನ್ನಾಗಿ ಗೊತ್ತಿದೆ ಇವತ್ತು ಸೇರಿರುವಂಥ ಉದ್ದೇಶ ಎಲ್ಲಿ ಗೊತ್ತಿರ್ಬೋದು ಮೊನ್ನೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ನನ್ನ ಮೇಲೆ ಆಗಿರುವಂಥ ಒಂದು ಪ್ರಕರಣದ ವಿಚಾರದಲ್ಲಿ ನನಗೂ ಆ ಪ್ರಕರಣಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲವನ್ ಇಲ್ಲ ಅನ್ನುವಂಥ ವಿಚಾರವನ್ನು ಒಂದು ಸ್ಪಷ್ಟೀಕರಣ ನೀಡಲಿಕ್ಕೋಸ್ಕರ ಇವತ್ತಿಲ್ಲಿ ಸೇರಿದ್ದೇವೆ ಹದಿನೆಂಟು ತಾರೀಕಿಗೆ ಏನು ಸಂಜೆ ಒಂದು ಸುಮಾರು ಒಂದು ಆರು ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರ್ತಿದೆ ನನಗೆ ಇಲ್ಲಿ ನಮ್ಮ ಮೇಲಂತಬೆಟ್ಟು ಗ್ರಾಮದ ಮೂಡಲದಲ್ಲಿ ಒಂದು ಕಲ್ಲಿನ ಕೋರೆಗೆ ರೈಡ್ ಆಗಿದೆ ಅಲ್ಲಿ ನಿಮ್ಮ ಹೆಸರು ಬರ್ತಿದೆ ಅಂಥೇಳಿ ಒಬ್ಬರು ತಾಲೂಕು ಆಫೀಸಿನಲ್ಲಿ ಕೆಲಸ ಮಾಡುವಂಥವರು ಅಲ್ಲಿ ಇದ್ದಂಥ ಒಬ್ಬರು ವ್ಯಕ್ತಿ ಫೋನ್ ಮಾಡಿ ಆ ಅಲ್ಲಿಗೆ ರೈಡ್ ಆದ ಸಂದರ್ಭದಲ್ಲಿ ಇದ್ದಂಥ ವ್ಯಕ್ತಿಯೊಬ್ಬರು ಫೋನ್ ಮಾಡಿ ಹೇಳಿದರು ಹೀಗೆ ನಿಮ್ಮ ಹೆಸರು ಬರ್ತಾ ಇದೆ ನಿಮಗೂ ಅದಕ್ಕೆ ಏನೋ ಸಂಬಂಧ ಇದೆ ನೀವು ಅದರಲ್ಲಿ ಅಲ್ಲಿ ಇದ್ದೀರಿ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ತಿದ್ದಾರೆ ಅಂತ ಹೇಳಿ ನನಗೆ ಆ ವಿಚಾರ ತಿಳಿದ ಕೂಡಲೇ ನಾನು ಆಗ ನಮ್ಮ ಏನು ಇಪ್ಪತ್ತಾರು ತಾರೀಕಿಗೆ ನಮ್ಮದೊಂದು ಗೋಶಾಲೆದೊಂದು ಕಾರ್ಯಕ್ರಮ ಇತ್ತು ಪುಣ್ಯ ಕೋಟಿಗೆ ಒಂದು ಕೋಟಿ ಅನ್ನುವಂಥ ಒಂದು ಸ್ಲೋಗನ್ ಅಡಿಯಲ್ಲಿ ನಂದಗೋಕುಲ ಗೋಶಾಲೆಯಲ್ಲಿ ಒಂದು ದೀಪೋತ್ಸವ ಕಾರ್ಯಕ್ರಮ ಇದ್ದ ಕಾರಣ ಅದರದ್ದು ಬೈಟಕ್ಕೆ ತಗೊಳ್ತಿದ್ದೆ ಹಂಡಿಂಜೆಯಲ್ಲಿದ್ದೆ ಅಲ್ಲಿ ಒಂದು ಭಜನಾ ಮಂದಿರದಲ್ಲಿ ನಮ್ಮ ಕಾರ್ಯಕರ್ತರನ್ನು ಒಂದು ಭಜ ಬೈಠಕ್ಕೆ ತಗೊಳ್ತಾ ಇದ್ದೆ ನನಗೆ ಈ ವಿಚಾರ ತಿಳಿದ ಕೂಡಲೇ ನನಗೆ ಮೊದಲೇ ಇಲ್ಲಿದ್ದು ರಾಜಕೀಯ ವ್ಯವಸ್ಥೆ ಪರಿಸ್ಥಿತಿ ಮೊದಲೇ ಗೊತ್ತಿದೆ ನಮಗೆ ಯಾವ ರೀತಿ ಆಗ್ತಿದೆ ಹೇಳಿ ನಾನು ಫಸ್ಟ್ ಮಾಡಿದ ಕೆಲಸ ತಹಶೀಲ್ದಾರ್ಗೆ ಕಾಲ್ ಮಾಡಿ ನೇರ ಹೇಳಿದೆ ನನ್ನ ಹೆಸರು ಬರ್ತಿದೆ ಅಂತ ಹೇಳ್ತಿದ್ದಾರೆ ಸರ್ ನಾನು ಅಲ್ಲಿವರೆಗೆ ನಾನು ತಹಶೀಲ್ದಾರ್ ಹತ್ರ ಮಾತಾಡಿದವಲ್ಲ ಯಾಕೆಂಥೇಳಿ ಧೈರ್ಯದಲ್ಲಿ ನಾನು ಆಗ ಕಾಲ್ ಮಾಡಿದ್ದೆ ಹೇಳಿ ನನಗೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋಂಥ ಕಾರಣಕ್ಕೆ ತಹಶೀಲ್ದಾರ್ಗೆ ಫೋನ್ ಮಾಡಿ ಹೇಳಿದೆ ಸರ್ ನನ್ನ ಹೆಸರು ಈ ಕಲ್ಲಿನ ಕೋರೆ ವಿಚಾರದಲ್ಲಿ ಏನು ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ನಾನು ಆ ಕಲ್ಲಿನ ಕೋರೆ ಏನು ಅಲ್ಲಿ ಆಗಿದೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಅಲ್ಲಿಗೆ ಆ ಕಲ್ಲಿನ ಕೋರೆ ಆಗುದಕ್ಕಿಂತ ಮುಂಚೆ ಒಂದು ತಿಂಗಳ ಮುಂಚೆ ಒಂದು ಸಲ ಅಲ್ಲಿಗೆ ಹೋಗಿ ಬಂದಿದ್ದೆ ಪರ್ಮಿಷನ್ ಮಾಡಿ ತೆಗೆಯುವಂಥ ಏನಾದರೂ ವ್ಯವಸ್ಥೆ ಇದ್ರೆ ಅದನ್ನು ಮಾಡ್ಬೋದು ಅಂತೇಳಿ ನೋಡಿ ಬಂದದ್ದು ಹೌದು ಅಲ್ಲಿಗೆ ಹೋಗಿ ಹಾಗಾಗಿ ನನಗೂ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ ಏನಾದರೂ ನನ್ನ ಹೆಸರು ಅಲ್ಲಿ ಏನಾದರೂ ಕೇಸಲ್ಲಿ ಏನಾದರೂ ಬಂದು ಬರೋವಂಥ ಪರಿಸ್ಥಿತಿ ಇದ್ದರೆ ನಾನನ್ನು ಕರೀರಿ ಯಾವುದೇ ರೀತಿ ಎನ್ಕ್ವೈರಿ ಇದ್ರೆ ನಾನು ಕರೀ ನಾನು ಬರ್ತೇನೆ ಅಂತ ತಹಶೀಲ್ದಾರ್ ಹತ್ರ ಹೇಳಿದೆ ತಹಶೀಲ್ದಾರ್ ಹೇಳಿದ್ದಾರೆ ಅವಾಗ ನಾವು ಹಾಗೆ ಕೇಸ್ ಮಾಡೋದಿಲ್ಲಪ್ಪ ಏನಾದರೂ ಇದು ಎನ್ಕ್ವೈರಿ ಮಾಡಿ ಮಾಡ್ತೇವೆ ಅಂತ ಹೇಳಿದರು ಆನಂದ್ರೆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದೆ ಇನ್ಸ್ಪೆಕ್ಟರ್ ಅವಾಗ ಧರ್ಮಸ್ಥಳದಲ್ಲಿ ಯಾವುದೋ ಒಂದು ಪ್ರಕರಣದಲ್ಲಿ ಎಸ್ ಪಿ ಅವ್ರ ಜೊತೆ ಒಂದು ಪ್ರೆಸ್ ಅಲ್ಲಿ ಇದ್ದರು ಆ ಟೈಮಲ್ಲಿ ಮೋಸ್ಟ್ಲಿ ಪ್ರೆಸ್ ಮೀಟಲ್ಲಿ ಇರಬೇಕು ಅವರು ಹೇಳಿದರು ನಾನು ಸ್ವಲ್ಪ ಹೊರಗಡೆ ಇದ್ದೇನೆ ಈಗ ಮತ್ತೆ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದರು ಇಷ್ಟು ಹೇಳಿದ ನಂತರ ನಾನು ನನ್ನಷ್ಟಕ್ಕಿದೆ ಯಾವುದೇ ಅದರಲ್ಲಿ ನನ್ನ ವಿಚಾರದಲ್ಲಿ ಏನು ಇರಲಿಕ್ಕಿಲ್ಲ ಇಷ್ಟೊತ್ತು ಯಾವುದೇ ರೀತಿಯಲ್ಲಿ ಫೋನ್ ಬಂದಿರಲಿ ಏನಿಲ್ಲ ಹನ್ನೊಂದು ಗಂಟೆ ನಲವತ್ತೈದು ಹನ್ನೊಂದು ಮುಕ್ಕಾಲಕ್ಕೆ ನನ್ನ ಮನೆಯಿಂದ ಹೆಂಡತಿ ಕಾಲ್ ಮಾಡ್ತಾಳೆ ನಾನು ಇದೇ ಗೋಶಾಲೆ ಕಾರ್ಯಕ್ರಮದ ಮೀಟಿಂಗ್ ಎಲ್ಲ ಮಾಡಿ ಬರುವಾಗ ಸ್ವಲ್ಪ ಲೇಟಾಗಿತ್ತು ಫೋನ್ ಮಾಡಿ ಹೇಳಿದ್ದು ಈಗೀಗೆ ಪೊಲೀಸರು ಬಂದಿದ್ದಾರೆ ಒಂದು ಆರು ಜನ ಇದ್ದಾರೆ ಮನೆ ಹತ್ರ ಪೊಲೀಸರು ನನಗೆ ಆಗಿ ಶಾಕ್ ಆಯ್ತು ಆ ಟೈಮ್ಗೆ ನಾನು ಸ್ಟೇಷನ್ಗೆ ಏನಾದ್ರು ಎನ್ಕ್ವೈರಿ ಇದ್ರೆ ಹೇಳಿ ನಾನೇ ಬರ್ತೇನೆ ಅಂತ ಹೇಳಿದ್ದೇನೆ ಪೊಲೀಸರು ಹನ್ನೊಂದು ಗಂಟೆಗೆ ಹನ್ನೊಂದುವರೆ ಗಂಟೆ ಅಥವಾ ಆ ಮಧ್ಯರಾತ್ರಿಯಲ್ಲಿ ಮನೆಗೆ ಬರುವಂತ ಅವಶ್ಯಕತೆ ಇರಲಿಲ್ಲ ನಾನು ಪೇಟೆಯಲ್ಲಿ ಇದ್ದವನು ಮನೆಗೆ ಹೋಗಿ ಪೊಲೀಸ್ ಹತ್ರ ಕೇಳಿ ಯಾ ಯಾ ಮನೆಗೆ ಹೋಗಲಿಲ್ಲ ಇವರು ರಿಟರ್ನ್ ಬರುವ ದಾರಿಯಲ್ಲಿ ನನಗೆ ಸಿಕ್ಕಿದ್ದು ನನ್ನ ಮನೆಯಲ್ಲಿ ನನಗೆ ಅವರು ಸಿಕ್ಕಿದ್ದಲ್ಲ ನಾನು ಕೇಳಿದೆ ಯಾವ ನೀವು ಯಾವ ಅಲ್ಲಿ ಮನೆಗೆ ಬಂದ್ರಿ ನೀವು ನಾನು ಹೇಳಿದ್ನಲ್ಲ ಬರ್ತೇನೆ ಅಂತೇಳಿ ಸ್ಟೇಷನ್ಗೆ ಆಗಿದ್ರೆ ಮನೆಗೆ ಬರುವಂತ ಅವಶ್ಯಕತೆ ಏನಿದೆ ಇಲ್ಲ ಎನ್ಕ್ವೈರಿ ಇದೆ ಅದು ಇನ್ಸ್ಪೆಕ್ಟರ್ ಹೇಳಿದ್ದಾರೆ ಬರಲೇಬೇಕು ಹೇಳಿ ಮತ್ತೆ ನಾನು ಅವ್ರ ಜೊತೆ ಹೋದೆ ನಾನು ಗೆ ಹೋದ ನಂತರ ಗೊತ್ತಾದ ನನಗೆ ಏನು ಅಂತ ಅಲ್ಲಿ ಇವರು ಮೊದಲೇ ನನ್ನ ಮೇಲೆ ಎಫ್ ಐ ಆರ್ ದಾಖಲ್ ಮಾಡಿ ಹನ್ನೊಂದು ಹನ್ನೊಂದು ನಲವತ್ತೈದಕ್ಕೆ ಪೊಲೀಸರು ನನ್ನ ಮನೆಗೆ ಬಂದದ್ದು ಹೇಳಿ ನಾನು ನನ್ನ ಮನೆಯಿಂದ ಹೊರಡುವ ಸಂದರ್ಭದಲ್ಲಿ ನಾನು ಶಾಸಕರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಪೊಲೀಸರು ಮನೆಗೆ ಬಂದಿದ್ದಾರೆ ನಾನು ವಿಚಾರದಲ್ಲಿ ಯಾವುದೇ ರೀತಿಯ ನನಗೂ ಸಂಬಂಧ ಇಲ್ಲ ಹಾಗಾಗಿ ನನಗೆ ಏನಾದರೂ ತೊಂದರೆ ಕೊಡಲಿಕ್ಕೆ ಏನಾದರೂ ಸಮಸ್ಯೆ ಆದರೆ ನೀವು ನನಗೆ ಹೆಲ್ಪ್ ಮಾಡಬೇಕು ಅಂತೇಳಿ ಅವಾಗ ಫೋನ್ ಮಾಡಿ ಹೇಳಿದ್ದೆ ಆನಂತರ ನಾನು ಸ್ಟೇಷನಿಗೆ ಹೋದ ನಂತರ ಎಫ್ ಐ ಆರ್ ಆಗಿದೆ ಅಂತ ಗೊತ್ತಾದ ನಂತರ ನನ್ನ ಒಂದು ಮೊಬೈಲನ್ನು ತಗೊಂಡ್ರು ಆ ಟೈಮಲ್ಲಿ ಇನ್ನೊಂದು ಮೊಬೈಲಿಂದ ಶಾಸಕರಿಗೆ ಮತ್ತೆ ಫೋನ್ ಮಾಡಿ ಶಾಸಕರು ಆ ಟೈಮಲ್ಲಿ ಬಂದು ಮತ್ತೆ ನಡೆದಂಥ ಘಟನೆ ಎಲ್ರಿಗೂ ಗೊತ್ತಿದೆ ನಾನು ಈ ಪ್ರಕರಣದಲ್ಲಿ ನನಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಯಾವ ರೀತಿಯಲ್ಲಿ ಬೇಕಾದರೂ ಹೇಳಿಕ್ಕೆ ಇದ್ದೇನೆ ಬೇಕಾದ ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡಿ ರೆಡಿ ಇದ್ದೇನೆ ನಾನು ಡಿಪಾರ್ಟ್ಮೆಂಟ್ ಪೊಲೀಸ್ ಹತ್ರ ಲಾಸ್ಟ್ ಕೊನೆಗೆ ಎಲ್ಲಿವರೆಗೆ ಹೇಳಿ ಅಂತ ಹೇಳಿದ್ರೆ ನಿಮಗೆ ನಂಬಿಕೆ ಇಲ್ಲದಿದ್ದು ನಾನು ನನ್ನ ಮಂಪರ್ ಪರೀಕ್ಷೆ ಬೇಕಾದರೆ ಮಾಡಿ ನಾನು ಅದರಲ್ಲಿ ಇಲ್ಲ ಅನ್ನೋವಂಥದ್ದನ್ನು ನಿಮಗೆ ಸಾಬೀತು ಮಾಡ್ಲಿಕ್ಕೆ ಅಷ್ಟೊತ್ತು ಇವರು ಎಫ್ ಐ ಆರ್ ಮಾಡಿದ ಕಾರಣ ಅವ್ರು ಯಾವುದೇ ರೀತಿ ನಮ್ಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ ನಮಗೂ ಗೊತ್ತಿದೆ ಡಿಪಾರ್ಟ್ಮೆಂಟ್ ಅವರನ್ನು ನಮ್ಮ ಬೈದು ಪ್ರಯೋಜನ ಯಾಕೆ ಅಂತ ಹೇಳಿದರೆ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ಪ್ರೆಷರ್ ಹಾಕಿ ಮೇಲಿಂದ ಮೇಲೆ ನಮ್ಮ ಕಾರ್ಯಕರ್ತರನ್ನು ಜೈಲಿಗೆ ಕಳಿಸಿದ್ದು ಅದು ಮೊದಲಲ್ಲ ನಾನು ಓದೋದು ಮೊದಲಲ್ಲ ಅದಕ್ಕಿಂತ ಮುಂಚಿನ ಪ್ರಕರಣದಲ್ಲಿ ಒಂದು ಎರಡು ಪ್ರಕರಣದಲ್ಲಿ ನಮ್ಮವ್ರನ್ನ ಜೈಲಿ ಕಳಿಸಿದ್ದಾರೆ ಸುಮ್ಮನೆ ಇಲ್ಲದೆ ಅಟ್ರಾಸಿಟಿ ಕೇಸ್ ಮಾಡಿ ಒಂದು ಪ್ರಕರಣದಲ್ಲಿ ನಮ್ಮ ಇಬ್ರು ಯುವ ಮೋರ್ಚಾದ ಜವಾಬ್ದಾರಿ ಇರುವವರನ್ನೇ ಒಬ್ಬರನ್ನು ಜಿಲ್ಲಾ ಜವಾಬ್ದಾರಿ ಇರುವವರನ್ನು ಈಗ ಅವರನ್ನು ಜೈಲಿ ಕಳಿಸಿದ್ದಾರೆ ಅದೇ ರೀತಿ ನನ್ನನ್ನು ಸಹ ಒಂದು ಇಪ್ಪತ್ತೇಳು ದಿನ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲಿ ನನಗೆ ಸಂಬಂಧ ಇಲ್ಲದ ಒಂದು ಪ್ರಕರಣದಲ್ಲಿ ಇಪ್ಪತ್ತೇಳು ದಿನ ನನ್ನನ್ನು ಜೈಲಿ ಕಳಿಸಿದ್ದಾರೆ ಎರಡು ದಿನ ಕಸ್ಟಡಿ ಇಲ್ಲಿ ಬೆಳ್ತಂಗಡಿ ಅಲ್ಲಿ ಕಷ್ಟ ಹಿಡಿದಗೊಂಡು ಇಲ್ಲಿ ಸೆಲ್ನಲ್ಲಿ ಕೂತೊಳಗೆ ಮಾಡಿದ್ದಾರೆ ನಾನು ಮಾಡದ ತಪ್ಪಿಗೆ ನನ್ನನ್ನು ಆ ಪರಿಸ್ಥಿತಿಯಲ್ಲಿ ಕೂತೊಳಗೆ ಮಾಡಿದ್ದಾರೆ ಅವತ್ತು ನಾನು ತಪ್ಪು ಮಾಡಿ ಎಲ್ಲಿ ಅದು ತಪ್ಪಿಸಿದ್ರೆ ನನ್ನ ನನ್ನ ಮೇಲೆ ಕಾಂಗ್ರೆಸ್ನವರು ಅಥವಾ ಯಾರೇ ಯಾವುದೇ ರೀತಿಯ ಮಾತನ್ನು ಹೇಳಿದ್ರು ನಾನು ಅದನ್ನು ಅದಕ್ಕೆ ವಿರುದ್ಧವಾಗಿ ಮಾತಾಡಲಿಕ್ಕೆ ಆಗಿಲ್ಲ ಶಿವರಾಮ್ ಏನು ಕಾಂಗ್ರೆಸ್ ನಾಯಕರಿದ್ದಾರೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅವರು ನೇರವಾಗಿ ಅವರು ನೇರವಾಗಿ ಹೇಳಿದ್ದಾರೆ ಅವರು ಅವನು ರೌಡಿ ಶೀಟರು ಮತ್ತು ಏನು ಹಪ್ತ ವಸೂಲಿ ಮಾಡೋನು ಅವನು ಕಲ್ಲಿನ ಕೋರೆ ಮಾಡ್ತಿದ್ದು ಹೌದು ಅಂತೇಳಿ ಈಗ ನಾನು ಹೇಳಿ ಏನು ಅಂತ ಹೇಳಿದರೆ ನಾನು ಕಲ್ಲಿನ ಕೋರೆಯಲ್ಲಿ ಯಾವುದೇ ರೀತಿಯ ಪಾಲುದಾರಿಕೆ ಇಲ್ಲ ಯಾವುದೇ ರೀತಿಯ ಹಣದ ವಹಿವಾಟು ನನ್ನಿಲ್ಲ ಅಥವಾ ಯಾವುದೇ ರೀತಿಯಲ್ಲಿ ನನಗೆ ಮತ್ತು ಆ ಕಲ್ಲಿನ ಕೋರೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಹೇಳಿ ನಾನು ನಾಳೆದು ಸೋಮವಾರ ಮಾರಿಗುಡಿಯಲ್ಲಿ ನಮ್ಮದು ಒಂದು ತಾಲೂಕಿಗೆ ಒಂದು ನಮಗೆ ಏನು ದೊಡ್ಡ ಶಕ್ತಿ ದೇವತೆ ಆ ಮಾರಿಗುಡಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಸೋಮವಾರ ದಿನ ನಾನು ಏನಾದರೂ ತಪ್ಪು ಮಾಡಿದರೆ ಅಲ್ಲಿ ನನಗೆ ಶಿಕ್ಷೆ ಆಗಬೇಕು ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಆಗಲಿಲ್ಲ ನಾನು ತಪ್ಪು ಮಾಡಿ ಏನಾದರೂ ಸುಳ್ಳು ಹೇಳ್ತಿದ್ದೇನೆ ಒಂದು ವೇಳೆ ನಾನು ತಪ್ಪು ಮಾಡಿದ್ರೆ ಅವರು ಏನಾದರೂ ಅವರು ಹೇಳಿದ ಮಾತು ಸುಳ್ಳು ಅಂತಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಲ್ಲಿ ನನ್ನ ಮೇಲೆ ನನ್ನ ತೇಜೋವಧೆ ಮಾಡಲಿಕ್ಕೋಸ್ಕರ ಅಥವಾ ನಾನೊಂದು ಪಕ್ಷದ ಯುವ ಜವಾಬ್ದಾರಿಯಲ್ಲಿ ಇದ್ದುಕೊಂಡು ನನ್ನನ್ನು ಒಂದು ಈಗ ಸದ್ಯದ ಮಟ್ಟಿಗೆ ನಾವೀಗ ಯುವ ಮೋರ್ಚಾದ ಜವಾಬ್ದಾರಿ ತಗೊಂಡು ಪಕ್ಷವನ್ನು ಸಮರ್ಥವಾಗಿ ಇಲ್ಲಿ ನಡೆಸ್ತಿದ್ದೇವೆ ಕಾಂಗ್ರೆಸ್ಸಿಗೆ ಒಂದು ಸ್ವಲ್ಪ ವಿರೋಧವಾಗಿ ಯಾವುದಕ್ಕೂ ವಿರೋಧವಾಗಿ ನಾವು ಮುಂದಕ್ಕೆ ಹೋಗ್ತಿದ್ದೇವೆ ಮತ್ತು ನಮ್ಮ ಶಾಸಕರ ಜೊತೆ ನಾವು ಸ್ವಲ್ಪ ಏನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಪಕ್ಷದ ಬೆಳವಣಿಗೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ತಾ ಇದ್ದೇವೆ ಅನ್ನೋ ಕಾರಣಕ್ಕೋಸ್ಕರನೇ ನಮ್ಮನ್ನು ತುಳಿಬೇಕು ಅನ್ನೋದಕ್ಕೋಸ್ಕರ ಬೇರೆ ಯಾರನ್ನು ನಾನು ಹೇಳುವುದಿಲ್ಲ ನೇರವಾಗಿ ರಕ್ಷಿತ್ ಅವರೇ ಕಾಂಗ್ರೆಸ್ ನಾಯಕರಲ್ಲಿ ನೇರವಾಗಿ ರಕ್ಷಿತ್ ಅವರೇ ನನ್ನ ಮೇಲೆ ಆವತ್ತು ಈ ಪ್ರಕರಣದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ ಅವರು ಇಲ್ಲದಿದ್ದರೆ ನನ್ನ ವಿರುದ್ಧ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಹತ್ತ ವಸೂಲಿ ಮಾಡುವವನು ನಾನೊಬ್ಬ ರೌಡಿ ಶೀಟರ್ ಅಂತ ಹೇಳ್ತಾರಂತಿದ್ರೆ ನನ್ನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದೆ ಇವರು ಎರಡು ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಲ್ಲಿ ಒಂದು ಸಣ್ಣ ಪ್ರಕರಣ ನಮ್ಮ ನಮ್ಮ ಮೇಲೆ ಆದುದನ್ನ ಎರಡು ದಿನದ ನಂತರ ನಾವು ಜಾಮೀನು ಮಾಡಿಕೊಂಡ ಎರಡು ದಿನದ ನಂತರ ನಮ್ಮ ಮೇಲೆ ತ್ರೀ ನಾಟ್ ಸೆವೆನ್ ಕೇಸ್ ಹಾಕಿಸಿ ಆ ನಂತರ ನಮ್ಮ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಸಿದ್ವಿ ಇವ್ರು ಇಲ್ಲ ಅಂತೇಳಿ ಪ್ರಾರ್ಥನೆ ಮಾಡೋದು ಬಂದಲ್ಲಿ ಎರಡು ಸಾವಿರದ ಹದಿನೈದು ನಂತರ ಯಾವುದೇ ರೀತಿಯಲ್ಲಿ ಒಂದು ಪ್ರಕರಣ ನಮ್ಮ ಮೇಲೆ ಇರಲಿಲ್ಲ ಆ ನಂತರದ ರಾಜಕೀಯದಲ್ಲಿ ಬೆಳ್ತಂಗಡಿಯಲ್ಲಿ ಬಿಜೆಪಿ ಕಾಂಗ್ರೆಸ್ ಎಲ್ಲರೂ ನೋಡಿದ್ದಾರೆ ಇಲ್ಲಿ ಅಧಿಕಾರ ಕಾಂಗ್ರೆಸ್ ಕಾಂಗ್ರೆಸ್ಸಿದ್ದ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ ಸಹ ಬಂದಿದೆ ಏ ವಸಂತ ಮಂಗೀರು ಈ ರೀತಿಯ ದ್ವೇಷ ರಾಜಕಾರಣ ಮಾಡಿದವರಲ್ಲ ನಾವು ನಾ ನೇರವಾಗಿ ಹೇಳ್ತೇವೆ ವಸಂತ ಮಂಗೀರೂ ಒಬ್ಬ ನಮಗೆ ರಾಜಕೀಯವಾಗಿ ನಮ್ಮ ಸಿದ್ಧಾಂತಕ್ಕೆ ಮತ್ತು ನಮಗೂ ನಮ್ಮ ಬಿ ಜೆ ಪಿ ಕಾಂಗ್ರೆಸ್ ಸಿದ್ಧಾಂತಕ್ಕೆ ನಮಗೆ ಅವರು ವೈರತ್ವ ಹೊರತು ಯಾವುದೇ ರೀತಿಯಲ್ಲಿ ಅವರ ಹತ್ರ ಬೇರೆ ರೀತಿ ಆದರೆ ಈ ಮನುಷ್ಯ ರಕ್ಷರಾಮ್ ನೇರವಾಗಿ ನಮ್ಮನ್ನು ಟಾರ್ಗೆಟ್ ಮಾಡಿ ಬಿ ಜೆ ಅಂತ ಹೇಳಿದ್ರೆ ಅಂತೇಳಿದರೆ ಯಾವುದೋ ಒಂದು ವಿರೋಧಿಗಳಾಗಿ ನಮ್ಮನ್ನು ಟಾರ್ಗೆಟ್ ಮಾಡಿ ಈ ರೀ ಈ ಪ್ರಕರಣದಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣ್ತದೆ ಇದಕ್ಕಿಂತ ಮುಂಚೆ ಆಗಿರುವಂಥ ಕೆಲವು ಒಂದು ಪ್ರಕರಣದಲ್ಲೂ ನನ್ನ ಮೇಲೆ ಆ ಪ್ರಕರಣದಲ್ಲಿ ಇಲ್ಲದಂತ ಕೆಲವರನ್ನು ರೌಡಿ ಶೀಟ್ ಓಪನ್ ಮಾಡಿ ಅವರಿಗೂ ಸಮಸ್ಯೆ ಆಯೋಗ ಮಾಡಿದ್ದಾರೆ ಅಧಿಕಾರಿ ಪೊಲೀಸ್ ಅಧಿಕಾರಿಗಳನ್ನು ನಾವು ಯಾವುದೇ ರೀತಿಯಲ್ಲಿ ಈ ಪ್ರಕರಣದಲ್ಲಿ ಯಾಕೆ ಅಂತ ಹೇಳಿದ್ರೆ ಅವರು ಅವರ ಕೆಲಸ ಮಾಡಿದ್ದೇವೆ ಅಂತ ಹೇಳ್ತಾರೆ ಆದರೆ ಒಂದು ವಿಚಾರ ಭಾರಿ ಬೇಸರ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಲ್ಲಿ ಒಂದಷ್ಟು ಉಪಕಾರ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ ನಮಗೆ ಅದು ನೆನಪಿದೆ ಅವರಿಗೆ ನೆನಪಿದೆ ಎಲ್ಲ ಗೊತ್ತಿಲ್ಲ ಅವರು ಯಾವುದೋ ಒಂದು ಪ್ರಭಾವಕ್ಕೆ ಒಳಗಾಗಿ ನಮ್ಮ ಹೆಸರನ್ನು ಇದರಲ್ಲಿ ತಳಕಾಕಿದ್ದಾರೆ ಅಂತ ಹೇಳೋದು ಸ್ಪಷ್ಟ ಒಂದಷ್ಟು ಅವರ ಕಡೆ ಅವರ ಪೊಲೀಸ್ ಅಧಿಕಾರಿಗಳ ಮಾತಲ್ಲೇ ಬಂದಿದೆ ನಾವು ಹಾಗೆ ಹೇಳಿ ಪೊಲೀಸರನ್ನು ಬಯಲಕ್ಕೆ ಹೋಗುದಿಲ್ಲ ಯಾಕೆ ಅಂತ ಹೇಳಿದ್ರೆ ಈ ರಾಜಕೀಯ ವ್ಯವಸ್ಥೆ ಈಗದ್ದು ಆ ಬೆಳ್ತಂಗಡಿಯ ರಾಜಕೀಯ ವ್ಯವಸ್ಥೆ ಹೇಗೆ ಅಂತ ಹೇಳಿದ್ರೆ ಒಟ್ಟು ನಮ್ಮನ್ನು ಬಿಜೆಪಿಯ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಮೊನ್ನೆ ನಮ್ಮ ರಾಜೇಶ್ ಎಂ ಅನ್ನುವಂತ ಅನ್ನುವಂಥ ಒಬ್ಬ ಕಾರ್ಡ್ ಎಸ್ ಟಿ ಮೋರ್ಚಾದ ತಾಲೂಕಿನ ಅಧ್ಯಕ್ಷರು ಅವರ ಮೇಲೆ ಮೋದಿಯವರ ದಿನ ವಿಜಯೋತ್ಸವ ಮಾಡ್ತಿರ್ಬೇಕಾದ್ರೆ ತಲವಾರ್ ದಾಳಿ ಮಾಡಿ ಆನಂತರ ಅವರ ಮೇಲೆಯೇ ಪೋಕ್ಸೋ ಪ್ರಕರಣವನ್ನು ಹಾಕುವಂಥ ವ್ಯವಸ್ಥೆಗೆ ಹೋಗಿದ್ದಾರೆ ಯಾರು ಮಾಡಿರುವಂಥದ್ದು ಇದೇ ಕಾಂಗ್ರೆಸ್ ಪಕ್ಷದ ಷಡ್ಯಂತ್ರದಿಂದ ಆಗಿರುವಂಥದ್ದಲ್ವ ಅದಕ್ಕೋಸ್ಕರ ನಾನು ನನ್ನ ಜೀವನದಲ್ಲಿ ಆ ಒಂದು ಹತ್ತೊಂಬತ್ತು ವರ್ಷದಿಂದ ನನಗೀಗ ಮೂವತ್ತಾರು ವರ್ಷ ಆಯಿತು ಇಲ್ಲಿಯವರೆಗೆ ನಾನು ಸಮಾಜ ಸೇವೆ ಅಥವಾ ಯಾವುದಾದ್ರೂ ಒಂದು ನಮ್ಮ ಇಲ್ಲಿ ಬೇರೆ ಬೇರೆ ಸಮಾಜಮುಖಿ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಬಂದವನು ನಮ್ಮ ಊರಿಗೆ ಗೊತ್ತಿದೆ ನಾನು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ ಅಥವಾ ನಾನೊಬ್ಬ ರೌಡಿ ಶೀಟರ್ ಆಗಿ ಆಗುವಂತಹ ವ್ಯಕ್ತಿಯ ವ್ಯಕ್ತಿತ್ವ ನನ್ನಲ್ಲಿ ಇದೆಯಾ ಅಥವಾ ನಾನೊಬ್ಬ ಸಮಾಜಮುಖಿ ಕೆಲಸ ಮಾಡುವಂತ ವ್ಯಕ್ತಿತ್ವದ ಅನ್ನುವಂಥ ಅನ್ನುವಂಥದ್ದು ಊರಿಗೆ ಗೊತ್ತಿದೆ ಇಲ್ಲಿ ನನ್ನನ್ನು ಯಾವ ರೀತಿ ತೇಜವಧೆ ಮಾಡಿದ್ದಾರಾ ರೌಡಿ ಶೀಟರ್ ಅಂತ ಪೊಲೀಸರು ಏನು ಮಾಡದವರನ್ನು ರೌಡಿ ಶೀಟರ್ ಮಾಡಿದ್ದಿದೆ ಅವರಿಗೆ ಒಂದು ಊರಿನಲ್ಲಿ ರೌಡಿ ಶೀಟರ್ ಮಾಡಬೇಕಾದ್ರೆ ಒಂದಷ್ಟು ಲೆಕ್ಕಾಚಾರಕ್ಕೆ ಅವರಿಗೆ ಬೇಕಾಗ್ತದೆ ಅಂತ ಹೇಳ್ತಾರೆ ಅದಕ್ಕೋಸ್ಕರ ನಾವು ಸಮಾಜದ ಒಳ್ಳೆ ಕೆಲಸ ಮಾಡುವಾಗಲೂ ಒಂದಷ್ಟು ಅವರಿಗೆ ವಿರೋಧ ಕಾಣುವಂಥದ್ದು ಬರ್ತದೆ ಆಗ ನಾನು ಸ್ಪಷ್ಟವಾಗಿ ಹೇಳ್ತೇನೆ ನಾನೊಬ್ಬ ಹಪ್ತ ವಸೂಲಿ ಮಾಡುವಂಥ ವ್ಯಕ್ತಿ ಅಲ್ಲ ನನ್ನಿಂದ ಏನಾದರೂ ನಾನೊಬ್ಬ ಬಡ ರಿಕ್ಷಾ ಡ್ರೈವರ್ನ ಮಗನಾಗಿ ಇನ್ನೊಬ್ಬ ಬಡವನಿಗೆ ನನ್ನಿಂದ ಸಹಾಯ ಮಾಡಲಿಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೇನೆ ಹೊರತು ನಾನು ಹಪ್ತ ವಸೂಲಿ ಮಾಡುವಂಥ ಕೆಲಸಕ್ಕೆ ನಾನು ಇಲ್ಲಿವರೆಗೂ ಹೋಗಲಿಲ್ಲ ಯಾರು ನನ್ನ ಮೇಲೆ ಆ ರೀತಿ ನನ್ನ ತೇಜೋವಧೆ ಮಾಡಲಿಕ್ಕೆ ಆ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ ಕಾಂಗ್ರೆಸ್ ನಾಯಕ ರಕ್ಷಿತ್ ಅವರು ಅದಕ್ಕೆ ಅವರೇ ಬಂದು ಸ್ಪಷ್ಟನೆ ಕೊಡಲಿ ಇದರಲ್ಲಿ ನಾಡಿದ ಬಂದು ಪ್ರಾರ್ಥನೆ ಮಾಡಿ ಹೇಳಿ ಹೌದು ಅವನು ಆಪ್ತವಾಸಲಿ ಮಾಡಿದ್ದಾನೆ ಅವನು ರೌಡಿ ಶಿಟರ್ ಹೌದು ಅಂತೇಳಿ ಅವರು ಬಂದು ಹೇಳಿ ಪೊಲೀಸರು ರೌಡಿ ಶಿಟರ್ ಹಾಕಿದ ಕೂಡಲೇ ನಾನು ರೌಡಿ ಶಿಟರ್ ಆಗಲಿಕ್ಕೆ ನಾನು ಅದನ್ನು ಒಪ್ಪುಗಳಿಗೆ ಇರೋದಿಲ್ಲ ನಾನು ಸಮಾಜದಲ್ಲಿ ಮಾಡಿರುವ ಒಳ್ಳೆ ಕೆಲಸಕ್ಕೆ ಇವರು ಯಾವುದಾದ್ರು ನಾವು ಕೋವಿಡ್ ಬಂದ ಸಮಯದಲ್ಲಿ ಇವ್ರದ್ದು ನಮ್ಮ ಬಗ್ಗೆ ಇಷ್ಟೆಲ್ಲ ಹೇಳುವಂಥ ಇವರು ಸ್ವಲ್ಪ ಯೋಚನೆ ಮಾಡಬೇಕು ಎಲ್ಲ ಪಕ್ಷದವರನ್ನು ಸೇರಿಸಿಕೊಂಡು ಒಂದು ಮಾನವ ಸ್ಪಂದನ ಅನ್ನುವಂಥ ಒಂದು ತಂಡವನ್ನು ಕಟ್ಟಿಕೊಂಡು ನಮ್ಮ ಸೆಬೆಸ್ಟಿನ್ ಅನ್ನುವಂಥವರು ಒಂದು ತಂಡ ಕಟ್ಟಿದ್ರು ಎಲ್ಲ ಜಾತಿಯವರು ಎಲ್ಲ ಪಕ್ಷದವರಿದ್ದರು ನಾವು ಕೋವಿಡ್ ವಾರಿಯರ್ ಆಗಿ ಎಲ್ಲ ಯಾವ ಜಾತಿ ಮತ ನೋಡದೆ ನಾವು ಕೆಲಸ ಮಾಡಿದ್ದೇವೆ ಆ ಸಂದರ್ಭದಲ್ಲಿ ನಾವು ಮಾಡಿದಂಥ ಕೆಲಸವನ್ನು ಸ್ವಲ್ಪ ಗಮನಿಸಲಿ ನಮ್ಮನ್ನು ರೌಡಿ ಶೀಟರ್ ಅಪ್ತವಸಲಿ ಮಾಡೋರು ಅಂತ ಹೇಳಿದಂತ ಇದೆ ರಕ್ಷಿತ್ ಶಿವರಾಮ್ ಅವರು ಸ್ವಲ್ಪ ನಾವು ಮಾಡಿದಂಥ ಒಳ್ಳೆ ಕೆಲಸಗಳು ಏನಿದೆ ಅದನ್ನು ಸ್ವಲ್ಪ ಯಾರದ್ದು ತಿಳ್ಕೊಳ್ಳಿ ಇಲ್ಲಿ ಅವ್ರು ಬಂದು ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು ಇಲ್ಲಿಗೆ ನಾವು ಹುಟ್ಟಿ ಬೆಳೆದು ಇಲ್ಲೇ ಇರುವಂಥವ್ರು ಬೆಳ್ತಂಗಡಿಯಲ್ಲಿ ನಾವೇನು ಏನೋ ಅನ್ನುವಂಥದ್ದು ನನಗೆ ನನ್ನ ತಂದೆ ತಾಯಿಗೆ ನನ್ನನ್ನು ನಮ್ಮ ಕುಟುಂಬಕ್ಕೆ ಚೆನ್ನಾಗಿ ಗೊತ್ತಿದೆ ನನ್ನ ಕುಟುಂಬ ವರ್ಗದವರು ಇಪ್ಪತ್ತೇಳು ದಿನ ನನಗೋಸ್ಕರ ತುಂಬ ನನ್ನ ಹೆಂಡತಿ ಮಕ್ಕಳು ನನಗೊಂದು ಒಂದು ಒಂದೂವರೆ ವರ್ಷದ ಮಗ ಇದ್ದಾನೆ ಆ ಮಗ ನನ್ನ ನಾನು ಇಲ್ಲದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಮನೆಯಲ್ಲಿ ಸಮಸ್ಯೆಯಲ್ಲಿದ್ದ ಅಂತ ನನಗೆ ಮತ್ತು ನನ್ನ ಹೆಂಡ್ತಿಗೆ ಮಾತ್ರ ಗೊತ್ತಿದೆ ಬೇರೆ ಯಾರಿಗೂ ಗೊತ್ತಿಲ್ಲ ಒಂದು ಅವಳು ನನ್ನ ನನ್ನ ವೈಫಿಗೂ ಅಷ್ಟೇ ನನ್ನ ಅವಳಿಗೊಂದು ಆರೋ ಅನಾರೋಗ್ಯದ ಸಮಸ್ಯೆ ಇದೆ ಆ ಸಮಸ್ಯೆಯ ಸಂದರ್ಭದಲ್ಲಿ ನಾನು ಇಪ್ಪತ್ತೆರಡು ದಿನ ನಾನು ಹೋಗಿ ಜೈಲಲ್ಲಿ ಹಾಗೆ ಮಾಡಿದ್ದಾರೆ ನಾನು ಮಾಡಿದ ತಪ್ಪಿಗೆ ನನ್ನನ್ನು ಯಾರು ಏನಿಗೆ ಕಳಿಸಿದ್ದಾರೆ ನಾಳೆ ಸೋಮವಾರ ದಿನ ನಾನು ಮಾರಿಗುಡಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ ನನ್ನಿಂದ ಯಾವುದೇ ರೀತಿಯಲ್ಲಿ ಆ ಕಲ್ಲಿನ ಕೋರೆಯಲ್ಲಿ ನಾನು ಯಾವುದೇ ರೀತಿಯಲ್ಲಿ ಪಾಲುಗಾರಿಕೆ ಹೊಂದಲಿಲ್ಲ ಮತ್ತೆ ಅವರು ಮಾಡಿದಂಥ ಆಪರ ಆಪಾದನೆ ಏನಿದೆ ಅದಕ್ಕೂ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ನಾಡ್ದು ಸೋಮವಾರದ ದಿನ ನಾನು ಮಾರಿಗುಡಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆ ಕಲ್ಲಿನ ಕೋರೆ ಆಗುವುದಕ್ಕಿಂತ ಒಂದು ತಿಂಗಳು ಮುಂಚೆ ಆ ಜಾಗಕ್ಕೆ ನಾನು ಹೋದದ್ದು ಹೌದು ಪರ್ಮಿಷನ್ ಮಾಡಿ ಕಲ್ಲು ತೆಗಿಯುವಂಥ ವ್ಯವಸ್ಥೆ ಏನಾದರೂ ಆಗ್ತದಾ ಅಂತ ಅಲ್ಲಿ ನೋಡಿ ಬಂದದ್ದು ಹೌದು ಹಾಗೆ ಹೇಳಿ ಆ ಜಾಗಕ್ಕೆ ಹೋಗಿ ಅವರತ್ರ ನಾನು ಆ ಕಲ್ಲಿನ ಕೊರೆ ನಾನೇ ಮಾಡ್ತೇನೆ ಅಥವಾ ನಾನು ಯಾವುದೇ ರೀತಿ ಅಗ್ರಿಮೆಂಟ್ ಮಾಡಿಕೊಂಡು ಯಾವುದೇ ರೀತಿಯಲ್ಲಿ ನಾನು ಮಾಡಿಕೊಳ್ಳಿಲ್ಲ ಅಲ್ಲಿ ಕೆಲಸದವರು ನೇರವಾಗಿ ನನ್ನನ್ನು ನೋಡಿರಲಿಕ್ಕೆ ಇಲ್ಲ ಆ ಜಾಗದಲ್ಲಿ ನೇರವಾಗಿ ಅಂದರೆ ಅಲ್ಲಿ ಯಾರು ಕೆಲಸದವರು ಇದ್ದಾರೆ ಅಥವಾ ಅಲ್ಲಿ ಏನಿದೆ ನನಗೆ ಗೊತ್ತಿಲ್ಲ ಅಲ್ಲಿ ಏನು ಸ್ಫೋಟಕಗಳು ಸಿಕ್ಕಿದೆ ಅಂತೇಳಿದರು ಸ್ಫೋಟಕ ಅದು ಎಲ್ಲಿ ಸಿಗ್ತದೆ ಅದರ ಬಗ್ಗೆ ನನಗೆ ನೂರಕ್ಕೆ ನೂರು ಮಾಹಿತಿ ಇಲ್ಲ ನಾನು ಅದಕ್ಕೆ ನೇರವಾಗಿ ನನ್ನಲ್ಲಿ ಕೊನೆಯದಾಗಿ ನಾನು ಪೊಲೀಸರ ಹತ್ರ ನನ್ನ ಎನ್ಕ್ವೈರಿ ಸಂಬಂಧ ನಾನು ಹೇಳಿದ್ದು ಒಂದೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲದಿದ್ದರೆ ನನ್ನ ಮೊಬೈಲ್ ಇದೆ ಕಲ್ಲಿನ ಕೋರೆ ಶುರುವಾಗಿ ಒಂದು ಒಂದಷ್ಟು ತಿಂಗಳಾಗಿದೆ ಅಂತ ಹೇಳ್ತಿದ್ದೀರಿ ಅಲ್ಲಿಂದ ಇಲ್ಲಿವರೆಗೆ ಯಾವುದಾದ್ರೂ ನನ್ನ ಮೊಬೈಲಲ್ಲಿ ನೋಡಿ ಯಾವುದಾದ್ರೂ ಒಂದು ನಿಮಗೆ ಬೇಕಾದಂಥ ದಾಖಲೆ ಸಿಕ್ಕಿದರೆ ಅಥವಾ ನಾನು ಯಾರ್ದಾದ್ರೂ ಫೋನಲ್ಲಿ ಮಾತಾಡಿದ್ದು ಸ್ಫೋಟಕಗಳು ಯಾರಾದರೂ ಅಂತ ವ್ಯವಸ್ಥೆ ಹತ್ರ ನಾನು ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರೆ ಯಾವುದೇ ರೀತಿಯಲ್ಲಿ ನಿಮ್ಗೆ ಏನಾದರೂ ಇದ್ರೆ ನಾನು ಅದಕ್ಕೆ ಒಪ್ಕೊಳ್ತೇನೆ ನನಗೆ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಯಾವುದೇ ರೀತಿಯಲ್ಲಿ ನೀವು ನನ್ನನ್ನು ತನಿಖೆ ಮಾಡಿ ನಾನು ರೆಡಿ ಇದ್ದೇನೆ ಡಿ ವೈ ಎಸ್ ಪಿ ಅವ್ರ ಹತ್ರ ನಾನು ಅದನ್ನು ಹೇಳಿದ್ದು ಮತ್ತೆ ಕೊನೆಗೆ ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದು ನನ್ನ ನಿಮಗೆ ಇಷ್ಟು ನಂಬಿಕೆ ಇಲ್ಲ ಇದ್ರೆ ನಾನು ನನ್ನ ಮಂಪರ್ ಪರೀಕ್ಷೆ ಬೇಕಂದ್ರೆ ಮಾಡಿ ಇಲ್ಲ ನಾನು ಮತ್ತು ಆ ಯಾರು ಇದ್ದಾರೆ ಅವ್ರ ಆ ಜಾಗಕ್ಕೆ ಫಸ್ಟ್ ಟೈಮ್ ಒಂದು ಒಂದು ತಿಂಗಳ ಮೊದ್ಲು ಹೋಗಿ ಆ ಜಾಗವನ್ನು ನೋಡಿ ಬಂದ ನಾನಂದ್ರೆ ಅದರ ಬಗ್ಗೆ ಇನ್ನೂ ಯಾರ ತರ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ ನಾನೀಗ ಇಲ್ಲಿ ನನ್ನಿಂದ ಯಾವುದೇ ರೀತಿಯಲ್ಲಿ ಆ ಕೋರೆ ಅನ್ನುವಂಥ ವಿಚಾರದಲ್ಲಿ ನನ್ಗೆ ಮತ್ತು ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥ ವಿಚಾರವನ್ನು ಸ್ಪಷ್ಟತೆ ಕೊಡ್ಲಿಕ್ಕೆ ಬಂದಿದ್ದೇನೆ ಮತ್ತೆ ನನ್ನನ್ನು ಯಾರ್ಯಾರು ಈ ವಿಚಾರದಲ್ಲಿ ಆ ನಾನು ಸಮಾಜಕ್ಕೆ ನಾನೊಬ್ಬ ಜವಾಬ್ದಾರಿಯಲ್ಲಿರುವ ಇರುವ ಈಗ ಯುವ ಮೋರ್ಚಾದ ಜವಾಬ್ದಾರಿಯಲ್ಲಿ ಇರುವ ಕಾರಣಕ್ಕೆ ನಾನು ನಾನೊಬ್ಬ ವ್ಯಕ್ತಿ ಅಲ್ಲ ನಾನೊಂದು ಯುವ ಮೋರ್ಚದ ಜವಾಬ್ದಾರಿ ಇರುವ ಕಾರಣ ನಮ್ಮ ಪಕ್ಷದ ಒಂದಷ್ಟು ಜನರಿಗೆ ನಾಯಕ ಅನ್ನುವಂಥ ಒಂದು ಜವಾಬ್ದಾರಿ ಇರುವ ಆ ಕಾರಣಕ್ಕೆ ನಾನು ಸ್ಪಷ್ಟತೆ ಕೊಡುವಂಥದ್ದು ನನ್ನ ಕರ್ತವ್ಯ ನಾನು ಆ ಕೆಲಸದಲ್ಲಿ ಪಾಲ್ಗೊಳ್ಳಲಿಲ್ಲ ಪಾಲ್ಗೊಳ್ಳಲಿಲ್ಲ ಅನ್ನುವಂಥದ್ದನ್ನು ಖಾಲಿ ಬಾಯಿ ಮಾತಲ್ಲಿ ಹೇಳುವುದಲ್ಲ ನಾನು ಎದುರು ಪ್ರಮಾಣ ಮಾಡಿ ಹೇಳ್ತೇನೆ ಹೇಳುವಂಥದ್ದು ಅಲ್ಲ ನಮ್ಮವರು ಸಿಕ್ಕ ಹಾಕಿಸಿಕೊಳ್ಳಿ ನಮ್ಮಿಂದಾಗಿ ನಮ್ಮ ಪಕ್ಷದವರು ಯಾವುದೇ ಕಾರಣಕ್ಕೂ ನನ್ನನ್ನು ಸಿಕ್ಕ ಆಗುವಂತ ಚಾನ್ಸ್ ಇರುವುದಿಲ್ಲ ಯಾರು ಅದು ಮುಂದೆ ಅದರ ಬಗ್ಗೆ ಯೋಚನೆ ಮಾಡ್ತೇವೆ ನಾವು ಚಾರ್ಜ್ ಶೀಟ್ ಹಾಕುವ ಸಂದರ್ಭದಲ್ಲಿ ಅವರೇ ನಾನು ಮತ್ತು ಬ್ರಹ್ಮದವ್ರು ಒಟ್ಟಿಗೆ ಹೋದದ್ದಲ್ಲಿಗೆ ನಾನಲ್ಲಿಗೆ ಒಟ್ಟಿಗೆ ಹೋದ ಒಂದಷ್ಟು ತಿಂಗಳ ನಂತರ ಅಲ್ಲಿ ಕೋರೆ ಆಗಿರುವಂಥದ್ದು ಅದು ನಾನಲ್ಲಿಗೆ ಹೋಗಿದೆ ಅಂತ ಹೇಳಿದ ಕಾರಣಕ್ಕೆ ನಾನೇ ಮಾಡಿದ್ದೇನೆ ಅಂತ ಹೇಳಿದರೆ ಅದಕ್ಕೆ ಅರ್ಥ ಇರೋದಿಲ್ಲ ಅಲ್ಲಿ ಯಾವುದಾದ್ರೂ ಒಂದು ಪುರಾವೆ ಬೇಕು ಈಗ ಅವರು ಹೇಳಿರ್ಬೋದು ಯಾರು ಜಾಗದವರು ಹೇಳಿರ್ಬೋದು ಅಥವಾ ಬ್ರಹ್ಮೋದು ಹೇಳಿರ್ಬೋದು ನಾನು ಅದಕ್ಕೆ ಸ್ಪಷ್ಟತೆ ಕೊಡ್ಲಿಕ್ಕೋಸ್ಕರನೇ ನಾನು ಕೂತದಿಲ್ಲಿ ನನಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಒಂದೇ ಒಂದು ರೀತಿಯಲ್ಲಿ ಹಣದ ವ್ಯವಹಾರ ಅಥವಾ ಅಲ್ಲಿಯ ಪಾಲುಗಾರಿಕೆ ಅಲ್ಲಿರುವಂತಹ ಯಾವುದೇ ರೀತಿಯ ಮಿಷಿನರಿ ಇರ್ಬೋದು ನನಗೆ ಮತ್ತು ಅಲ್ಲಿರುವ ಮಿಷಿನರಿಗಳಿಗಾಗಿರಲಿ ಅಥವಾ ಅಲ್ಲಿ ನಡೆದಿರುವಂಥ ಹಣದ ವ್ಯವಹಾರದಲ್ಲಿ ಆಗಿರಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಬಾಯಿ ಮಾತಲ್ಲಿ ಹೇಳ್ತೇನೆ ಮತ್ತು ನಾಡ್ದು ದೇವರು ಎದುರು ಪ್ರಾರ್ಥನೆ ಮಾಡಿ ಹೇಳ್ತೇನೆ ಯಾಕೆ ಅಂತ ಹೇಳಿದರೆ ಒಂದು ನಾನು ದೈವ ದೈವಶಕ್ತಿಗಳನ್ನು ನಂಬುವನು ಆ ಕಾರಣಕ್ಕೋಸ್ಕರ ನಾನು ದೈವ ದೇವರು ಎದುರೇ ಪ್ರಾರಣ ಮಾಡಿ ಹೇಳ್ತೇನೆ ಅಲ್ಲಿ ಪ್ರಕರಣದಲ್ಲಿ ಅವರು ಆರೋಪಿ ಅಂತ ಆದ್ರೆ ಅಪರಾಧಿಯನ್ ಆಗುವಂತ ವ್ಯವಸ್ಥೆಗೆ ಹೋಗ್ಲಿಲ್ಲ ಅವ್ರು ಇದು ರಾಜಕೀಯ ಷಡ್ಯಂತ್ರದಿಂದಲೇ ಆಗಿರುವಂತದ್ದು ಅನ್ನೋದು ನಾನೀಗ ಕಾಂಗ್ರೆಸ್ನವರ ರಾಜಕೀಯ ಷಡ್ಯಂತ್ರದಿಂದಲೇ ಆಗಿರುವಂತ ಪ್ರಕರಣ ಅಂತ ನಾನು ಇದನ್ನ ಈಗ ಎಲ್ಲಿ ಅಲ್ಲಿಯ ಅಲ್ಲಿ ಪರ್ಮಿಷನ್ ಇಲ್ಲ ಅಂತ ಹೇಳಿ ಅಲ್ಲ ನಾನು ಹೇಳ್ತಿರೋದು ನನ್ನ ವಿಚಾರದಲ್ಲಿ ನನ್ನ ಸ್ಪಷ್ಟತೆ ನಾನು ಅಲ್ಲಿ ಏನು ಕೋರೆ ನಾಡಿದ್ದೆ ಇತ್ತು ಅದರ ಬಗ್ಗೆ ನಾನು ಯಾವುದೇ ರೀತಿಯಲ್ಲಿ ನಾನು ಸ್ಪಷ್ಟತೆ ಅದರ ಬಗ್ಗೆ ನಾನು ಹೇಳಿಕಾಗುದಿಲ್ಲ ಹೇಳುದಿಲ್ಲ ಯಾಕೆಂತ ಹೇಳಿದ್ರೆ ನಾನು ಅದ್ರಲ್ಲಿ ಇಲ್ಲ ಅಂತ ಹೇಳಿದ್ಮೇಲೆ ನನ್ಗೆ ಅದ್ರ ಬಗ್ಗೆ ನಾನು ಹಾ ಅಲ್ಲ ನಾನು ನನಗೆ ನನ್ನನ್ನು ಏನು ಅದೇ ಅದೇ ಕಾರ್ಮಿಕರು ನನ್ನ ಹತ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ ಮಾತು ಹೇಳಿ ಅಂತ ಹೇಳಿದ್ರೆ ನಾವಲ್ಲಿ ನಿಮ್ಮ ಹೆಸರು ಹೇಳಿಲ್ಲ ಅಂತೇಳಿ ಆ ಕಾರ್ಮಿಕರನ್ನ ಈಗ ಈ ಕೇಸ್ನಲ್ಲಿ ಸಾಕ್ಷಿದಾರನ್ನಾಗಿ ಮಾಡಿದ್ದಾರೆ ಅವರ ಸಾಕ್ಷಿ ಅವರ ಹತ್ರ ಕೇಳುವಾಗ ಅವ್ರ ಅವರನ್ನು ಬೆದರಿಸಿ ಏನಾದ್ರೂ ಅವರನ್ನು ಸೈನ್ ಹಾಕಿಸಿದಾರ ಗೊತ್ತಿಲ್ಲ ನನಗೆ ಅವರ ಹತ್ರ ನಾನು ಕೇಳಿದೆ ನನ್ನನ್ನು ನೀವಲ್ಲಿ ನೋಡಿದೀರ ನನ್ನನ್ನು ಯಾಕೆ ನನ್ನ ಹೆಸರು ಹೇಳಿದಿರಂತೆ ನಿಮ್ಮ ಹೆಸರು ಹೇಳಿಲ್ಲ ಅಂತ ಅವರ ಬಾಯಿಂದ ಅವ್ರು ಹೇಳಿದ್ದಾರೆ ನಾನು ಈ ಮಾತು ಸುಳ್ಳು ಹೇಳ್ತಾ ಇಲ್ಲ ನಾನು ಸುಳ್ಳು ಹೇಳಿ ಈ ಮಾತನ್ನು ನಾನು ಹೇಳ್ತೇನೆ ಬೇಕಾದ್ರೆ ನಾನು ಸುಳ್ಳು ಹೇಳ್ತಾ ಇಲ್ಲ ನಾನು ನನ್ನ ಯಾವುದೋ ಒಂದು ಬಚಾವಾಗದೋಸ್ಕರ ನಾನು ಅವರಾಗಿ ಹೇಳಿಲ್ಲ ಅಂತ ಹೇಳಿದ್ರೆ ನಾನು ಸುಳ್ಳು ಹೇಳ್ತಿಲ್ಲ ಅವರು ಹೇಳಿದ್ದು ಹೌದು ನನ್ನ ಹತ್ರ ನಿಜವಾಗಿ ಹೇಳಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ ನನ್ನನ್ನು ಒಳಗೆರೆ ಕರ್ಕೊಂಡು ಹೋದಾಗ ನಾನೊಂದು ಜಾಗದಲ್ಲಿ ಕೂತಿದ್ದಲ್ಲಿಗೆ ಎದುರೆದುರು ಕಾಣುವಾಗಿ ಅವರಿದ್ದರು ಅವಾಗ ನಾನು ನೇರವಾಗಿ ಕೇಳಿದ್ದೇನೆ ಅವಾಗ ಅವರೇ ಹೇಳಿದರು ನಾವು ನಿಮ್ಮ ಹೆಸರನ್ನು ಹೇಳಿಲ್ಲ ಹೌದು ಕಾನೂನು ಮುಖಾಂತರ ನಾನು ನನ್ನ ಈ ವಿಚಾರದಲ್ಲಿ ನನ್ನ ವಕೀಲರ ಮುಖಾಂತರ ನಾನು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ವರ್ಷ ಆಗಲಿಲ್ಲ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮೊನ್ನೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಲ್ಲಿ ನನ್ನ ಮೇಲೆ ರೌಡ್ ಶೀಟರ್ ಓಪನ್ ಮಾಡಿದ್ದೆ ನಮ್ದು ಅಂತಲ್ಲ ನಮ್ಮ ಸುಮಾರು ಒಂದು ಏಳೆಂಟು ಬಿಜೆಪಿಯ ಕಾರ್ಯಕರ್ತರ ಮೇಲೆ ಅಂದ್ರೆ ಸಂಘಟನೆಯಲ್ಲಿ ಕೆಲಸ ಮಾಡುವಂತ ಎಗ್ರೆಸಿವ್ ಆಗಿ ಕೆಲಸ ಮಾಡುವಂತವರಿಗೆ ಮತ್ತೆ ಪಕ್ಷದಲ್ಲಿ ಒಂದು ಅಷ್ಟು ಯಾವುದೇ ಹೋರಾಟ ಯುದ್ಧದಲ್ಲಿ ಭಾಗವಹಿಸುವಂತಹ ಯುವಕರು ಯಾರಿದ್ದಾರೆ ಅಂತವರನ್ನು ಹುಡುಕಿ ಮಾಡಿದ್ದಾರೆ ನಾನು ರಕ್ಷ ಅಂತ ಹೇಳಿ ನೇರವಾಗಿ ಅದರಲ್ಲಿ ಹೇಳುದಲ್ಲ ಆದ್ರೆ ಅವರು ಇದ್ದಾರೆ ಅಂತ ಹೇಳುವುದಕ್ಕೆ ಅವರ ಕೆಲವೊಂದು ಮಾತುಗಳು ಕಾರಣ ಅಂತ ಹೇಳ್ತೀನಿ ನಾನು ಅವರೇ ಹೇಳಿದ್ದಾರೆ ಅವರ ಬಾಯಿಂದ ರೌಡಿ ಶೀಟರ್ ಅಪ್ತ ವಸೂಲಿ ಮಾಡ್ತಾರೆ ಅವರೊಂದು ತೋರಿಸಲಿ ನಾನು ಅಪ್ತ ವಸಲಿ ಮಾಡಿದ್ದೆ ಇಲ್ಲಿ ಅಂತ ಹೇಳಿ ನಾನು ಒಂದು ವರ್ಷದಲ್ಲಿ ಏನು ನನ್ನಿಂದ ಆಗುವಂತ ಧನ ಸಹಾಯವನ್ನು ದೇವಸ್ಥಾನ ಆಗಿರ್ಬೋದು ಗೋಶಾಲೆಗಳಾಗಿರ್ಬೋದು ಬಡವರಿಗೆ ಕೊಟ್ಟದ್ದಾಗಿರ್ಬೋದು ಏನೇನು ನಾವು ಸಹಾಯ ಮಾಡಿದೆವು ಅನ್ನೋದು ನಾವು ತೋರಿಸ್ತೇವೆ ಅವು ನಾವು ಎಲ್ಲಿ ಆಪ್ತ ವಸೂಲಿ ಮಾಡಿದ್ದೇವೆ ಅನ್ನೋದನ್ನು ಒಂದೆರಡು ತೋರಿಸ್ಲು ಒಂದು ತೋರಿಸಲಿ ನನ್ನಿಂದಾಗಿ ಯಾರಾದರೂ ಒಬ್ಬ ಅವ ಊರಲ್ಲಿ ರೌಡಿ ಶೀಟರ್ ಆಗಿ ಬಂದು ಇಲ್ಲಿ ಏನು ಆಪ್ತ ಮಾಡ್ತಾನೆ ಆ ರೀತಿ ಏನಾದಿದೆ ಒಂದು ತೋರಿಸ್ಲಿ ಇಲ್ಲ ನೀವು ಪೊಲೀಸರ ಹತ್ರ ಕೇಳಿದ್ರೆ ನಿಮ್ಮ ಮೇಲೆ ಪ್ರಕರಣ ಬೇಕು ಅಂತಿಲ್ಲ ನೀವು ಒಬ್ಬ ಜನನಾಯಕ ನೀವೊಂದಷ್ಟು ಜನರನ್ನು ಸೇರಿಸಿ ಪ್ರತಿಭಟನೆ ಮಾಡುವಂತ ಕೆಪಾಸಿಟಿ ಇದೆ ಅಂತ ವ್ಯಕ್ತಿತ್ವ ಇದ್ರೂ ನಿಮ್ಮನ್ನು ರೌಡ್ ಶೀಟರ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ ಅದೇ ಪೊಲೀಸರು ಹೇಳಿದ್ದಾರೆ ಹಾಂ ಹಾ ಅಂದ್ರೆ ಒಂದು ಜನ ಸೇರಿಸಿ ಅವರ ಭಾಷೆಯಲ್ಲಿ ಏನೋ ಒಂದು ಗಲಾಟೆ ಮಾಡುವಂತ ವ್ಯವಸ್ಥೆಗೆ ನಮ್ಮ ಭಾಷೆಯಲ್ಲಿ ಪ್ರತಿಭಟನೆ ಅಂತ ಹೇಳುವಂತದ್ದು ಅದಕ್ಕೋಸ್ಕರ ಇಲ್ಲ ಅವರ ರಾಜಕೀಯ ಪೂರ್ತಿ ಪೂರ್ಣ ಪ್ರಮಾಣದ ನಾನು ಅವರಿಗೆ ನೇರ ಹೇಳುದು ನೀವು ರಾಜಕೀಯ ನಾವು ಈ ಎಲೆಕ್ಷನ್ ಸಂದರ್ಭದಲ್ಲಿ ಏನು ರಾಜಕೀಯ ಇರ್ತದೆ ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಏನಿದೆ ಅದು ಆ ಸಂದರ್ಭಕ್ಕೆ ಬಿಟ್ಟು ಬಿಡಬೇಕು ನಾವು ನಾವು ಸುಮ್ಮನೆ ಹೇಳಿದೆ ಯಾರೋ ಬಡವರ ಮನೆಯ ಮಕ್ಕಳನ್ನು ಎಫ್ ಐ ಆರ್ ಮಾಡಿ ಜೈಲಿಗೆ ಕಲಿಸುವಂತ ವ್ಯವಸ್ಥೆ ಮಾಡಿದರೆ ಮುಂದೆ ನಮಗೂ ಸರ್ಕಾರ ಬರ್ಬೋದು ನಾವು ಇಲ್ಲಿಯವರೆಗೆ ಕೇಳಿ ಕಾಂಗ್ರೆಸ್ನ ಕಾರ್ಯಕರ್ತರೇ ನಾನು ಜೈಲಿಂದ ಹೊರಬಂದ ಸಂದರ್ಭದಲ್ಲಿ ನನಗೆ ಕರೆ ಮಾಡಿ ಸಾಂತ್ವನ ಹೇಳಿದವರು ಇದ್ದಾರೆ ನಿಮಗೆ ಈಗ ಈಗ ಆಗಬಾರ್ದಿತ್ತು ನಮ್ಮಿಂದ ನಮ್ಮ ಏನು ಪರಿಸ್ಥಿತಿ ಈಗ ಆಗ ಆಗಿದೆ ನಮ್ಮ ಪಕ್ಷದೊಳಗೆ ಅವರು ಯಾವ ರೀತಿ ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವರ ಪಕ್ಷದವರು ಹೇಳಿದವರು ಇದ್ದಾರೆ ನಮ್ದು ಗೊ ಗೊತ್ತಿದೆ ಬಿಡಿ ನಾವು ಒಳಗಿರುವಂಥ ಸಂದರ್ಭದಲ್ಲಿ ನನಗೆ ಒಂದು ಅಭೂತಪೂರ್ವವಾದಂತಹ ನಮ್ಮ ಕಾರ್ಯಕರ್ತರ ಬೆಂಬಲ ಸಿಕ್ಕಿದೆ ಶಾಸಕರಿರ್ಬೋದು ಜಿಲ್ಲೆಯ ನಾಯಕರಿರ್ಬೋದು ನನ್ನ ಕುಟುಂಬ ವರ್ಗದವರು ನನ್ನ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಹಾಯ ಮಾಡಿದ್ದಾರೆ ಇಲ್ಲಿ ಮತ್ತೆ ನಾನು ಈ ಪ್ರಕರಣದಲ್ಲಿ ಇನ್ನ ಇಲ್ಲ ಅನ್ನುವಂಥದ್ದನ್ನ ಅಷ್ಟು ಜನರನ್ನು ಅಷ್ಟು ಜನರು ನಂಬಿ ನನಗೆ ಸಹಾಯ ಮಾಡಿದ್ದಾರೆ ಅವರೆಲ್ರಿಗೂ ನಾನು ಇದೇ ನನ್ನ ಪ ಈಗಿನ ಪತ್ರಿಕಾಗೋಷ್ಠಿಯಲ್ಲಿ ಧನ್ಯವಾದ ಸಹ ಹೇಳ್ತೇನೆ ಅವರಿಗೆ ಅಕ್ರಮ ಮರಳುಗಾರಿಕೆ ಯಾರು ಮಾಡಬಾರ್ದು ಅದರ ಒಂದು ಸ್ಪಷ್ಟತೆ ಬೇಕು ನಾನು ಚಾರ್ಮಾಡಿ ಪ್ರವಾಹ ಸಂದರ್ಭದಲ್ಲಿ ನಮಗೆ ಬೆಳ್ತಂಗಡಿಯಲ್ಲಿ ಅಕ್ರಮ ಮರಳುಗಾರಿಕೆ ಅಂತ ಆ ಪದ ಬಂದದ್ದೇ ಆ ಸಂದರ್ಭದಲ್ಲಿ ನಿಮಗೂ ಯಾರು ಮಾಧ್ಯಮದವರಿಗೂ ಒಂದು ಮಾಹಿತಿ ಒಂದು ಮಾಹಿತಿ ಹಾಕಲು ಯಾರಾದರೂ ಬೇಕಾದರೂ ಕೇಳ್ಬೋದು ಚಾರ್ಮಾಡಿಯ ಪ್ರವಾಹದ ಸಂದರ್ಭದಲ್ಲಿ ಅಲ್ಲಿ ಶೇಖರಣೆ ಆದಂಥ ಮರಳಿನಿಂದ ಗಣಿ ಇಲಾಖೆಗೆ ಒಂದು ಏನು ರಾಜಧಾನನು ಪರ್ಮಿಟ್ ಮುಖಾಂತರ ಎಷ್ಟು ಹಣ ಸಂಗ್ರಹ ಆಗಿದೆ ಅಂತೇಳಿ ನಾನು ನಾನು ಸುಮಾರು ಆ ಸಂದರ್ಭದಲ್ಲಿ ನಾನಂದರೆ ನಾವೊಂದು ನಾಲ್ಕೈದು ಜನ ಪಾಲುದಾರಿಕೆಯಲ್ಲಿ ಪರ್ಮಿಷನ್ ಮಾಡಿ ಮಾಡಿರುವಂಥದ್ದಲ್ಲಿ ಒಂಬತ್ತು ಲಕ್ಷ ರೂಪಾಯಿ ನಾವು ಒಬ್ಬೇ ಒಂಬತ್ತು ಲಕ್ಷ ರೂಪಾಯಿ ರಾಜಧನವನ್ನು ಸರ್ಕಾರಕ್ಕೆ ಕಟ್ಟಿದ್ದೇನೆ ನನ್ನ ರೀತಿ ಸುಮಾರು ಇಪ್ಪತ್ತು ಜನ ಇಲ್ಲಿ ಕೆಲಸ ಮಾಡಿದ್ದೀನಿ ಎಲ್ಲರೂ ಒಂಬತ್ತು ಲಕ್ಷ ಅಂತಲ್ಲ ಎರಡು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಈ ರೀತಿಯಲ್ಲಿ ಸರ್ಕಾರಕ್ಕೆ ಹಣವನ್ನು ಕಟ್ಟಿ ವ್ಯವಹಾರ ಮಾಡಿದ್ದಾರೆ ಬಿ ಜೆ ಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇದನ್ನು ಕಾಂಗ್ರೆಸ್ನ ನಾಯಕರಿಗೆ ತಡ್ಕೊಳ್ಳಿಕ್ಕೆ ಆಗದೆ ಈ ಅಕ್ರಮ ಮರಳುಗಾರಿಕೆ ಅನ್ನುವಂಥ ಪದವನ್ನು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ್ದವರು ನಾನು ಸ್ಪಷ್ಟವಾಗಿ ಹೇಳ್ತೇನೆ ಇವರು ಅಕ್ರಮ ಮರಳುಗಾರಿಕೆಯ ಬಗ್ಗೆ ಮಾತಾಡುವವರು ಅವ್ರದ್ದು ಎಷ್ಟೊಂದು ಅಷ್ಟು ಇಲ್ಲಿ ಬಿಲ್ಡಿಂಗ್ಗಳ ಅಕ್ರಮ ಯಾವುದು ಬಿಲ್ಡಿಂಗ್ನ ವ್ಯವಸ್ಥೆಗಳಾಗ್ತಿದೆ ಎಷ್ಟು ಅವರು ಮಾಡುವಂಥ ಬಿಲ್ಡಿಂಗ್ಗಳಿಗೆ ಪರ್ಮಿಟ್ ತಗೊಂಡು ಬಿಲ್ಡಿಂಗ್ ಇಂದ ಕೆಲಸ ಮಾಡಿದ್ದಾರೆ ಅವರು ಹೋಗಿದ್ದೀವಿ ನಮ್ಮ ಶಶಿರಾಜ್ ಶೆಟ್ಟಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷ ಇವರ ಮೇಲೆ ಬಂದಂತ ಆರೋಪಗಳೇನಿತ್ತು ಮಾಧ್ಯಮಗಳಲ್ಲಿ ಹಾಗೂ ನಮ್ಮ ಬೆಳಗಿಯ ಜನತೆಗೆ ಸ್ಪಷ್ಟನೆಯನ್ನು ಕೊಡ್ಲಿಕ್ಕೋಸ್ಕರ ಪತ್ರಿಕಾ ಉಷ್ಠಿಯಾಗಿ ಸೇರಿದ್ರು ಈ ಪತ್ರಿಕಾವೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ಮಿತ್ರರಿಗೆ ಒಂದೇ ಮಾತ್ರದಲ್ಲಿ ಧನ್ಯವಾದ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ